Hi friends, welcome to KPS Property in Mysore. ನಾನು ಇವತ್ತು ನಿಮಗೆ ಯೂನಿವರ್ಸಿಟಿ ಲೇಔಟಲ್ಲಿ 20-30 ಡುಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ಸೌತ್ ಫೇಸಿಂಗ್ ಸೈಟು, ಈಸ್ಟ್ಗೆ ಡೋರ್ ಮಾಡಿದ್ದಾರೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು, 30 ಫೀಟ್ ರೋಡ್ ಇದೆ. ನಿಮಗೆ ರೆಡಿ ಟು ಮೂವ್ ಇರುವಂಥ ಮನೆ 20-30 ಡುಪ್ಲೆಕ್ಸ್ ಹೌಸು, ಗ್ರಾನೈಟ್ ಫ್ಲೋರಿಂಗ್ ಇದೆ. ರಿಂಗ್ ರೋಡಿಂದ ನಿಮಗೆ ವಾಕ್ಯಬಲ್ ಡಿಸ್ಟೆನ್ಸಲ್ಲಿರುವಂಥ ಮನೆ ಇದು. 20-30 duplex house, south facing site, ಈಸ್ಟ್ಗೆ door ಮಾಡಿದ್ದಾರೆ. ಮೇನ್ ಡೋರು, ಪೂಜಾ ಡೋರು ಟೀಕ್ ಮಾಡಿದ್ದಾರೆ. ಇದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ರಿಕ್ವೆಸ್ಟು. ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ. ಒಳಗಡೆ ಯಾವ್ಯಾವ ಥರ ವಾಸ್ತು ಮೇಂಟೈನ್ ಮಾಡಿದ್ದಾರೆ, ಯಾವ ಥರ ಪ್ಲ್ಯಾನ್ ಮಾಡಿದ್ದಾರೆ, ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೋಡಿ, ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು. ಹಾಗೆ ನಿಮಗೆ ಇಲ್ಲಿ ಫೋರ್ ವೀಲರು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಔಟ್ಸೈಡು ಫೋರ್ ವೀಲರ್ನ ಪಾರ್ಕ್ ಮಾಡ್ಕೋಬೋದು, ಇನ್ಸೈಡು ನಿಮಗೆ ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಅದು ಬನ್ನಿ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಆಯಿತಾ ಸಬ್ಸ್ಕ್ರೈಬು? ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದು ನಿಮಗೆ ಇನ್ಸೈಡು ಅಂತ ನಾನು ಆವಾಗಲೇ ಹೇಳ್ದಂಗೆ ಇಲ್ಲಿ ನಿಮಗೆ 3ರಿಂದ 4 ಬೈಕ್ನ ಪಾರ್ಕ್ ಮಾಡ್ಕೋಬೋದು. ಇದು ಪಾರ್ಕಿಂಗ್ ಸ್ಪೇಸ್ ಇದು. ಹಾಗೆ ಫ್ರಂಟ್ ಎಲ್ಲ ಟೈಲ್ ಯೂಸ್ ಮಾಡಿದ್ದಾರೆ. ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿದೆ. ಸ್ಕೈ ಟಾಪ್ ಕೂಡ ಬಿಟ್ಟಿದ್ದಾರೆ. ಇದು ನೀವು ನೋಡ್ತಿರ್ಬೋದು ಮೇನ್ ಡೋರು ಈಸ್ಟ್ಗಿದೆ, ಟೀಕು. ಈಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಸುತ್ತ ಜಾಗ ಬಿಟ್ಟಿದ್ದಾರೆ ನೋಡಿ. ಒಳಗಡೆ ಎಂಟ್ರಿ ಆದರೆ ಗ್ರಾನೈಟ್ ಫ್ಲೋರಿಂಗ್ ಇದೆ. ಹಾಗೆ ನಿಮಗೆ granite flooring, POP false ceiling, ready to move ಇರುವಂಥ ಮನೇನ ಯಾರಾದರೂ ನೋಡ್ತಾ ಇದ್ದರೆ ಅವರು ಈ ವಿಡಿಯೋನ ಫುಲ್ಲು ನೋಡಿ ಅಂತ ಹೇಳ್ತಾ ತೋರಿಸ್ತಾ ಹೋಗ್ತೀನಿ ಬನ್ನಿ. ಯೂನಿವರ್ಸಿಟಿ ಲೇಔಟ್ ಇದು, ನಿಯರ್ ದಟ್ಕಳ್ಳಿ ಹತ್ರ ಬರುತ್ತೆ. ಹಾಗೆ ರಿಂಗ್ ರೋಡ್ಗೆ ನಿಯರ್ ಇದೆ. ಒಂದು ಯಾವುದೇ ಮನೆ ಆಗಲಿ ಸೈಟ್ ಆಗಲಿ ತೊಗೋಬೇಕು ಅಂತಂದರೆ ಏನೇನು ನೋಡಬೇಕು ಅಂತ ನಾನು ನಿಮ್ಗೆ ಯಾವಾಗಲಿಂದ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ ನನ್ನ ವೀಡಿಯೋಸಲ್ಲಿ. ನನ್ನ ವೀಡಿಯೋ ಒಂದು ಸಲ ನೀವು ಚೆಕ್ ಮಾಡಿ, ಆವಾಗ ನಿಮಗೆ ಯಾವ್ಯಾವ ಥರ ಇದೆ ಏನು ಅಂತ ನಾನು ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಏಕೆಂದರೆ ಕೆಲವೊಬ್ಬರು ಚೀಟ್ ಮಾಡ್ತಾರೆ, ಮೋಸ ಮಾಡ್ತಾರೆ. ಆ ಮೋಸ ಆಗಬಾರ್ದು, ವಿಡಿಯೋ ನೋಡೋರಿಗೆ ಒಂದು ಎಲ್ಪ್ ಆಗಬೇಕು ನನ್ನ ವೀಡಿಯೋಯಿಂದ ಅಂತ ನಾನು ಹೇಳ್ತಾ ಇರ್ತೀನಿ, ಏನೇನು ನೋಡಬೇಕು ತೊಗೋಬೇಕಾದ್ರೆ ಅಂತ. ನೋಡ್ತಿರ್ಬೋದು ನೀವು, TV cabinet ready ಇದೆ. ಹಾಗೆ TV cabinet back side ನಿಮಗೆ ಕಿಚನ್ ಇದೆ. ಒಂದು 20-30ಲಿ ಸೌತ್ ಫೇಸಿಂಗಲ್ಲಿ ಒಂದು ಪ್ಲ್ಯಾನ್ ಮಾಡ್ಬೋದು. ನಮ್ಮದು ಒಂದು ಸೌತ್ ಸೈಟ್ ಇದೆ ಸರ್, ನೀವು ಮಾಡೋದು ಒಳ್ಳೇದಾಯಿತು ಅಂತ ಕೆಲವೊಬ್ಬರು ಕಮೆಂಟ್ ಮಾಡ್ತಾರೆ. ಇನ್ನೂ ಸ್ವಲ್ಪ ಒಳ್ಳೆ ಪ್ಲ್ಯಾನ್ ಇದ್ದರೆ ಹೇಳಿ ಅಂತ ಹೇಳ್ತಾರೆ. ಹಾಗಾಗಿ ಮಾಡ್ತಿರೋ ವಿಡಿಯೋ ಯೂಸ್ ಆಗ್ತಿದೆ ಅಂತ ನಾನು ಅಂದ್ಕೊಳ್ತೀನಿ.
ನೀವು ನನಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ಗಳು ಬರ್ತಾ ಇರುತ್ತೆ ನನ್ನ ಚಾನಲ್ಲಿ. ಡೈಲಿ ಸಂಜೆ 6 ಗಂಟೆಗೆ ವಿಡಿಯೋಸು ಬರ್ತಾ ಇರುತ್ತೆ. ಇಲ್ಲ ಮಿಸ್ ಆದರೆ ಬೆಳಗ್ಗೆ 6 ಗಂಟೆಗೆ ಬರುತ್ತೆ. ನೋಡಿ, ಇದು ಪೂಜಾ ರೂಮು. ಇದು ಕೂಡ ಟೀಕ್ ಇದೆ, ಚಟ್ರಾಸ್ ಎಲ್ಲ ಟೀಕ್ ಇದೆ. ನೋಡಿ, ಇದು ಕೆಳಗಡೆ ಇರುವಂಥ ಬಾತ್ರೂಮ್ ಬೆಡ್ರೂಮು. ಇದು ಕೂಡ ಸ್ಪೇಸಿಯಸ್ ಆಗಿದೆ. ರೆಡಿ ಟು ಮೂವ್ ಇದ್ದು ನಿಮಗೆ ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಇಂಟ್ರೆಸ್ಟೆಡ್ ಬೈರೋ ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. ನಿಮ್ಗೇನಾರ ಪ್ರಾಪರ್ಟಿ ಇಷ್ಟ ಆಯಿತು ಅಂದರೆ ಕೆಳಗಡೆ ನಂಬರ್ ಇರುತ್ತೆ, ಏನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಅದರಲ್ಲಿ ನಂಬರ್ ಇರುತ್ತೆ. ಇಲ್ಲಿ UPS point ಬರುತ್ತೆ. ಹಾಗೆ ಇಲ್ಲಿಂದ ನೋಡಿದ್ರೆ ನಿಮಗೆ ಸ್ಪೇಸಿಯಸ್ಸು ಅಂದರೆ ಎಷ್ಟು ಲೆಂತು ಹಾಲ್ ಇದೆ, ಯಾವ ಥರ POP ಮಾಡಿದರೆ ನಿಮಗೆ ತುಂಬ ನೀಟಾಗಿ ಕಾಣುತ್ತೆ. ಹಾಗೆ ನಿಮಗೆ ಇಲ್ಲಿ ವೆಸ್ಟರ್ನ್ ಕಮೋಡ್ ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಹಾಗೆ ಡಬ್ ಕೂಡ ಹಾಕಿದ್ದಾರೆ, ಒಂದು ಬಾತ್ರೂಮಲ್ಲಿ ಡಬ್ ಹಾಕಿದ್ದಾರೆ. ಆ ಡಬ್ಬು ಎಲ್ಲಿದೆ ತೋರಿಸ್ತೀನಿ ನಾನು ನಿಮಗೆ. ಅದಕ್ಕೇ ನೀವು ವಿಡಿಯೋನ ಪೂರ್ತಿ ನೋಡಿ ಅಂತಲೇ ಹೇಳೋದು. ಇದು ಕೆಳಗಡೆ ಇರುವಂಥ ಜನರಲ್ ಟಾಯ್ಲೆಟು. ಹಾಗೆ ಇಲ್ಲಿ ಬ್ಯಾಕ್ ಯುಟಿಲಿಟಿ ಇದೆ. ನಿಮಗೆ ತುಂಬ ಸ್ಪೇಸ್ ಆಗಿದೆ. ಇದು ಸೌತ್ ಫೇಸಿಂಗಲ್ಲಿ ನಿಮಗೆ ಸ್ಪೇಸಿಯಸ್ ಆಗಿ ಮಾಡಿರುವಂಥ ಮನೆ ಇದು. ಹಿಂದೆ ನಿಮಗೆ ಗ್ರಿಲ್ ವರ್ಕ್ ಎಲ್ಲ ಮಾಡಿದ್ದಾರೆ. ಹಾಗೆ ನಿಮಗೆ ಬಟ್ಟೆ ಗಿಟ್ಟೆ ವಾಶ್ ಮಾಡ್ಕೊಳ್ಳೋದಕ್ಕೆ, ಪಾತ್ರೆ ವಾಶ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಸ್ಪೇಸ್ನ ಬಿಟ್ಟಿದ್ದಾರೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಮೇಲ್ಗಡೆ 2 ಬೆಡ್ರೂಮ್ ಬರುತ್ತೆ, ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. ಅದರಲ್ಲಿ ಒಂದಕ್ಕೆ ನಿಮಗೆ ಬಾತ್ ಡಬ್ ಹಾಕಿದ್ದಾರೆ. ಅದು ಯಾವ ರೀತಿ ಇದೆ ತೋರಿಸ್ತೀನಿ. ತುಂಬ ರೂಮ್ಸ್ ಕೂಡ ತುಂಬ ಸ್ಪೇಸಿಯಸ್ ಆಗಿದೆ. ಏಕೆಂದರೆ ಇದು ಸೌತಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡಿದ್ದಾರೆ. ಹಾಗೆ ಸ್ಕೈ ಟಾಪ್ ಬಿಟ್ಟಿದ್ದಾರೆ. ಸ್ಕೈ ಟಾಪು ನೀವು ನೋಡ್ಬೋದು, ಡೈರೆಕ್ಟಾಗಿ ಸೂರ್ಯ ಮನೆ ಒಳಗಡೆ ಬೀಳ್ತಾನೆ. ಇದು ಮಾಸ್ಟರ್ ಬೆಡ್ರೂಮ್, ಇದಕ್ಕೂ ಕೂಡ ಮತ್ತೆ ಇದಕ್ಕೆ ಸಿಟ್ಔಟ್ ಇದೆ, POP ಮಾಡಿದ್ದಾರೆ. ಹಾಗೆ ವಾರ್ಡ್ರೋಬ್ಸು ಇಲ್ಲಿ ಬರುತ್ತೆ. ಇದು ಒಂದು ಸಿಟ್ಔಟ್ ನೋಡಿ, ಇದು ಸಿಟ್ಔಟು. ಏಕೆಂದರೆ ಕೆಲವೊಬ್ರು ಕೇಳ್ತಾ ಇರ್ತಾರೆ ಬಾಲ್ಕನಿ ತೋರಿಸಿ ಸರ್ ಅಂತ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇದು ಕೂಡ ಹಾಕಬಹುದು. ಆ ಟೀ ಇದೆ, ರೂಮ್ ಬಿಟ್ಟು ಎಲ್ಲ ಇದೆ.
ಮಾತ್ರ ನಿಮಗೆ ಡೋರು ಟೀಕ್ ಇಲ್ಲ. ಹಾಗಾಗಿ ಇದು ಮೂರನೇ ಬೆಡ್ರೂಮು. ಇದು ಕೂಡ ಸ್ಪೇಸಿಯಸ್ ಆಗಿದೆ. ಕಿಂಗ್ ಸೈಜ್ ಕಾಟ್ ಕೂಡ ಹಾಕಬೋದು. ಈ ರೂಮಲ್ಲಿ ಅಟ್ಯಾಚ್ ಬಾತ್ರೂಮಲ್ಲಿ ನಿಮಗೆ ಡಬ್ ಹಾಕಿದ್ದಾರೆ. ಏಕೆಂದರೆ ಸರ್ ಹೇಳಿದ್ರಿ ನೀವು ತೋರಿಸ್ಲಿಲ್ಲ ಅಂತ ಕೆಲವೊಬ್ರು ಕಮೆಂಟ್ ಮಾಡ್ತಾರೆ. ಹಾಗಾಗಿ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರೋ ಮಾಡ್ಕೊಂಡಿಲ್ವೋ ಗೊತ್ತಿಲ್ಲ, ಒಟ್ಟ ಕಮೆಂಟ್ ಮಾತ್ರ ಮಾಡೇ ಮಾಡ್ತಾರೆ. ಕೆಲವೊಬ್ರು ರೆಗ್ಯುಲರಾಗಿ ನೋಡಿ ಸರ್ ಯಾಕೆ ಹೇಳ್ತಾರೆ ವಿಡಿಯೋ ಹಾಕಿಲ್ಲ ಅಂದರೆ. ಹಾಗೆ ವಿಡಿಯೋ ಏನಾರ ಮಿಸ್ಟೇಕ್ ಆಗಿತ್ತಂದ್ರೆ ಅದು ಕೂಡ ಮಿಸ್ಟೇಕ್ಸ್ನ ಹೇಳ್ತಾರೆ. ಹಾಗಾಗಿ ಮಿಸ್ಟೇಕ್ಸ್ ಏನಾರು ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ, ಇದು ಅಟ್ಯಾಚ್ ಬಾತ್ರೂಮು. ಇದರಲ್ಲಿ 20-30ಲಿ ಒಂದು ಪ್ಲ್ಯಾನ್ ಮಾಡಿ ಡಬ್ ಹಾಕಿದ್ದಾರೆ. ಇದಕ್ಕೂ ಕೂಡ ಫುಲ್ ವಾಲ್ಗೆ ಟೈಲ್ಸ್ ಯೂಸ್ ಮಾಡಿದ್ದಾರೆ. ಇದು ಮೂರನೇ ಬೆಡ್ರೂಮು, ಮೂರನೇ ಬಾತ್ರೂಮು. ಸಿಟಿಗೆ ನಿಮಗೆ 8 ಕಿಲೋಮೀಟ್ರ್ ಆಗುತ್ತೆ, ತುಂಬ ನಿಯರ್ ಇದೆ. ಪ್ರೈಸು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ನೋಡಿ. ಹಾಗೆ ನಿಮಗೆ ಇನ್ಯಾವ ಥರ ಪ್ರಾಪರ್ಟಿದು ವೀಡಿಯೋಸ್ಗಳು ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಯಾವ ಥರ ಬೇಕು ಅಂತ ಅಂದ್ಬಿಟ್ಟು ಆ ರೀತಿ ಮಾಡೋಣ. ಹಾಗೆ ನಿಮ್ದೇನಾರು ಪ್ರಾಪರ್ಟಿ ಇದ್ದರೆ ಅದಕ್ಕೂ ಕೂಡ ಕಾಲ್ ಮಾಡಿ, ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿಕೊಡ್ತೀನಿ. ಈಗ ಮೇಲ್ಗಡೆ ಬಂದರೆ ನಿಮಗೆ ಟೆರೆಸ್ ಇದೆ, ಇಲ್ಲಿ ಸೇಫ್ಟಿ ಡೋರ್ ಹಾಕಿದ್ದಾರೆ. ಟೆರೆಸಲ್ಲಿ ಇದ್ದರೆ ನಿಮಗೆ ಸೋಲಾರ್ಗೆ, ಓವರ್ ಟ್ಯಾಂಕ್ಗೆ ಪ್ರಾವಿಷನ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಡ್ಯಾಮ್ ಪ್ರೂಫು ಆಗಿದೆ. ಹಾಗೆ ಸೋಲಾರ್ಗೆ ಪೈಪ್ಲೈನ್ ಆಗಿದೆ. ಮೇಲ್ಗಡೆ ನಿಮಗೆ ಟ್ಯಾಂಕ್ ಇದೆ. ಇದೇ ರೀತಿ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much. ಬಟ್ಟೆ ವಾಶ್ ಮಾಡ್ಕೊಳ್ಳೋದಕ್ಕೆ ಕಲ್ಲು ಹಾಕಿದ್ದಾರೆ. ಹಾಗೆ ಫ್ರಂಟ್ ಎಲಿವೇಷನು ನಿಮಗೆ ಹಿಂದೆ ಮುಂದೆ ಪಕ್ಕ ಎಲ್ಲ ಮನೆಗಳಿದೆ. ಲೋನ್ ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಇಂಟ್ರೆಸ್ಟ್ ಇತ್ತು ಅಂದರೆ ದಯವಿಟ್ಟು ಕಾಲ್ ಮಾಡಿ. Thank you, thank you very much.